ಭಾರತ ಬಹುತ್ವದ ದೇಶ. ಈ ಬಹುಜನ ಭಾರತದಲ್ಲಿ ಅದೆಷ್ಟೋ ಜನನಾಯಕರು, ಸಮಾಜ ಸುಧಾರಕರು, ಕವಿಗಳು, ಸಂತರು ಅದೆಷ್ಟೋ ಜನ ನಡೆದು ಭಾರತದ ಇತಿಹಾಸದ ದಾರಿಯುದ್ದಕ್ಕೂ ಬಿಡಿಸಲಾರದ ಪ್ರೀತಿಯ ಬೆಸುಗೆಯನ್ನ ಬೆಸೆದು ಹೋಗಿದ್ದಾರೆ. ಜಗತ್ತಿಗೊಂದು ಜಾತ್ಯತೀತ ಭಾರತವಾದರೂ ಕುವೆಂಪು ವಿಶ್ವಮಾನವ ಸಂದೇಶ ಸಾರಿದ ವಿಶ್ವ ಭಾರತವಿದು. ಅಂತಹ ಭಾರತಕ್ಕೆ ಅಲ್ಬೇನಿಯಾ ನೆಲದಿಂದ ಬಂದು ತನ್ನ ಪ್ರೀತಿ ತುಂಬಿದ ಸೇವೆಯನ್ನು ಹರಿಸುತ್ತಾ ವಿಶ್ವದ ನೊಬೆಲ್ ಶಾಂತಿ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡು ಭಾರತದ ಗರಿಮೆಯನ್ನು ಮತ್ತಷ್ಟು ಎತ್ತರಕ್ಕೆ ಹರಿಸಿದ ಮಹಾತಾಯಿ ಮದರ್ ತೆರೇಸಾ. ಪ್ರೀತಿ ತನ್ನಷ್ಟಕ್ಕೆ ಉಳಿಯಲು ಸಾಧ್ಯವಿಲ್ಲ. ಅದನ್ನು ಕ್ರಿಯೆಯ ರೂಪಕ್ಕೆ ತರಬೇಕು ಮತ್ತು ಆ ಕ್ರಿಯೆಯು ಸೇವೆಯಾಗಿರಬೇಕು ಎಂಬ ಸಂದೇಶವನ್ನು ಸಾರುತ್ತಾ ಕಾನ್ವೆಂಟಿನ ಗೋಡೆಗಳನ್ನು ತೊರೆದು ಕಲ್ಕತ್ತಾದ ಕೊಳಗೇರಿಗಳಲ್ಲಿ ಬಡವರಲ್ಲಿ ಬಡವರ ನಡುವೆ ಸೇವೆ ಸಲ್ಲಿಸಿದ ತಾಯಿ ಮದರ್ ತೆರೇಸಾ. ಹೀಗೆ ಒಲುಮೆ ಹಂಚುತ್ತಾ ತಾಯಾಗಿ ನಡೆದ ಮದರ್ ತೆರೇಸಾರ ಪ್ರೀತಿಯ ಕನಸುಗಳನ್ನು ಜೋಪಾನವಾಗಿಸಿ ಎದೆಯಾಳದಲ್ಲಿಟ್ಟು ಮುನ್ನಡೆಯುತ್ತಿರುವ ತೆರೇಸಾಳ ಪ್ರೀತಿಯ ಮಕ್ಕಳೇ ಈ ಸಂತ ಮದರ್ ತೆರೇಸಾ ವಿಚಾರ ವೇದಿಕೆ ಮಂಗಳೂರು. ಮಂಗಳೂರು ನಿತ್ಯ ಶಾಂತಿ ಬಯಸುವ ಶಾಂತಿ ಪ್ರಿಯರ ನೆಲ. ಅನನ್ಯ ಸೌಹಾರ್ದತೆಯ ಮಗ್ಗಲುಗಳನ್ನು ಇತಿಹಾಸದುದ್ದಕ್ಕೂ ಮೈದುಂಬಿಸಿಕೊಂಡ ಮೈಕಾಲ, ಕೊಡಿಯಾಲ, ನಮ್ಮ ಕುಡ್ಲ. ಇಂತಹ ಮಂಗಳೂರು ಕೋಮು ರಾಜಕಾರಣದ ಕರಿನೆರಳಿನಲ್ಲಿ ಇನ್ನೇನು ಸಿಡಿದು ಸೀಳಾಗುತ್ತದೆ ಎಂದಾಗ ಸದಾ ನೆಲದ ಸಮಾನ ಮನಸ್ಸಿನ ಜೀವಗಳು ಒಂದಾಗುತ್ತಿದ್ದವು, ಶಾಂತಿಗಾಗಿ ಬೀದಿಗಿಳಿಯುತ್ತಿದ್ದವು. ಅದು 2015ರ ಒಂದು ದಿನ. ಕೋಮುವಾದಿ ಶಕ್ತಿಗಳು ಕೊಟ್ಟ ಒಂದು ಹೇಳಿಕೆ, ಮದರ್ ತೆರೇಸಾ ಸೇವೆ ಮಾಡಿರುವುದು ಮತಾಂತರ ನಡೆಸುವ ಉದ್ದೇಶದಿಂದ ಎಂದು ಮನಸ್ಸುಗಳನ್ನು ಕೆಣಕುವ ಮಾತುಗಳನ್ನು ಹರಿಯಬಿಟ್ಟಿದ್ದರು. ಈ ಮಾತುಗಳು ಮಂಗಳೂರಿನ ಮನಸ್ಸುಗಳ ನಡುವೆಯೂ ಸಂಚರಿಸತೊಡಗಿತು. ಆದರೆ ಈ ಮಾತುಗಳನ್ನು ಮಂಗಳೂರಿನ ಶಾಂತಿ ಪ್ರಿಯರು ಒಪ್ಪುವ ಹಾಗಿರಲಿಲ್ಲ. ಮದರ್ ತೆರೇಸರನ್ನು 2 ಬಾರಿ ಪ್ರೀತಿಯಿಂದ ಬರಮಾಡಿಕೊಂಡು ಅವರ ನಡೆಗೆ ಸಾಕ್ಷಿಯಾದ ಪಾವನ ಮಣ್ಣಿದು ಎಂಬ ಸತ್ಯವನ್ನು ಮಂಗಳೂರು ಮರೆಯುವ ಹಾಗಿರಲಿಲ್ಲ. ತಕ್ಷಣಕ್ಕೆ ಕೋಮುವಾದಿಗಳ ಈ ಹೇಳಿಕೆಯನ್ನು ಖಂಡಿಸಿ ಸಮಾನ ಮನಸ್ಕರು ಮಂಗಳೂರಿನ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಗಿಳಿದರು. ಜನಸಾಗರವೇ ಪ್ರತಿಭಟನೆಯತ್ತ ಹರಿದು ಬಂತು. ಅಲ್ಲದೆ ಕ್ರೈಸ್ತ ಸನ್ಯಾಸಿನಿಯರ ಆಗಮನ ಈ ಪ್ರತಿಭಟನೆಗೊಂದು ಅರ್ಥವನ್ನು ನೀಡಿತು. ಅದಾದ ಒಂದೇ ವಾರಕ್ಕೆ ಮಿಲಾಗ್ರಿಸ್ ಚರ್ಚ್ ಹಾಲ್ನಲ್ಲಿ ನಡೆದ ಮದರ್ ತೆರೇಸರ ಕುರಿತಾದ ವಿಚಾರ ಸಂಕಿರಣಕ್ಕೂ ಜನ ಕಿಕ್ಕಿರಿದು ನೆರೆದರು. ಕಾರ್ಯಕ್ರಮವು ಸಂಘಟಕರು ನಿರೀಕ್ಷಿಸದ ಯಶಸ್ಸನ್ನು ಕಂಡಿತು. ಈಗಾಗಲೇ ಕಂಕನಾಡಿಯಿಂದ ಮಿಲಾಗ್ರಿಸ್ಗೆ ಬರುವ ಫಳ್ನೀರ್ ರಸ್ತೆಗೆ ಸಂತ ಮದರ್ ತೆರೇಸಾ ಹೆಸರಿಡಬೇಕೆಂಬ ಕೂಗು ನಗರ ಪಾಲಿಕೆಯ ನಿರ್ಲಕ್ಷ್ಯದಿಂದ ಪಾಲಿಕೆಯ ನಿರ್ಣಯದ ನಂತರವೂ 12 ವರ್ಷಗಳ ಕಾಲ ಮೂಲೆ ಸೇರಿತ್ತು. ಆ ಹೊತ್ತಿಗೆ ಕೋರ್ಟ್ ವಾರ್ಡ್ ಅಭಿವೃದ್ಧಿ ಸಮಿತಿಯ ಹೆಸರಿನಲ್ಲಿ ನಗರ ಪಾಲಿಕೆಯ ಈ ನಿರ್ಲಕ್ಷ್ಯತನದ ವಿರುದ್ಧ ಮಿಲಾಗ್ರಿಸ್ ಚರ್ಚ್ ಬಳಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಗೆ ಕಕ್ಕಾಬಿಕ್ಕಿಯಾದ ನಗರ ಪಾಲಿಕೆಯು ಒಂದೇ ವಾರದಲ್ಲಿ ಫಳ್ನೀರ್ ರಸ್ತೆಗೆ ಸಂತ ಮದರ್ ತೆರೇಸಾ ರಸ್ತೆ ಎಂದು ನಾಮಕರಣ ಮಾಡಿತು. ಈ ಹಿಂದಿನ ಪ್ರತಿಭಟನೆ, ವಿಚಾರ ಸಂಕಿರಣಗಳ ಜೊತೆಗೆ ಮದರ್ ತೆರೇಸಾ ರಸ್ತೆಗಾಗಿ ನಡೆದ ಮಂಗಳೂರಿನ ಶಾಂತಿಪ್ರಿಯರ ಹೋರಾಟ. ಹೀಗೆ ಪರಸ್ಪರರು ಜೊತೆಯಾಗಿ ಮುಗುಳುನಗೆ ಬೀರುತ್ತಾ ಸ್ನೇಹಿತರಾಗಿ ಸರ್ವರ ಹಿತವನ್ನು ಬಯಸುವ ಹಿತೈಷಿ ಬಳಗವೊಂದು ತಮ್ಮ ಯೋಚನೆಯ ಮೂಸೆಯಲ್ಲಿ ಯೋಜಿಸುತ್ತಾ ಹೋದಂತೆ ಸಂತ ಮದರ್ ತೆರೇಸಾ ವಿಚಾರ ವೇದಿಕೆ 2017ರಲ್ಲಿ ಮಂಗಳೂರಿನಲ್ಲಿ ಜನ್ಮ ತಾಳಿತು. ನಗುವಿನೊಂದಿಗೆ ಶಾಂತಿ ಪ್ರಾರಂಭವಾಗುತ್ತದೆ ಎಂದು ಮದರ್ ತೆರೇಸಾ ನಂಬಿದರು. ಆ ನಂಬಿಕೆಗಳನ್ನು ಹುಸಿಯಾಗಿಸದಂತೆ ಬದುಕು ಕಟ್ಟಿಕೊಂಡಿದ್ರು. ಇಂತಹ ತಾಯಿಯ ನೆನಪುಗಳನ್ನು ಮೆಲುಕು ಹಾಕುತ್ತಾ ಮರೆಗುಳಿ ಮನುಷ್ಯ ಮರೆತ ಪ್ರೀತಿಯನ್ನು ಹಂಚುವ ವಿಚಾರ ವೇದಿಕೆಯ ಘೋಷಣೆಯಾಗಿ ಪ್ರೀತಿ ಹರಡಲಿ ಎಲ್ಲೆಡೆ ನಿತ್ಯದ ಹಾಡಾಯಿತು. 2017ರಲ್ಲಿ ಮಂಗಳೂರಿನ ಕುದ್ಮುಲ್ ರಂಗರಾವ್ ಪುರಭವನದಲ್ಲಿ ಆಗಿನ ಜೆಎನ್ಯು ಉಪನ್ಯಾಸಕರಾದ ಡಾಕ್ಟರ್ ಪುರುಷೋತ್ತಮ ಬಿಳಿಮಲೆಯವರ ಮಾತುಗಳಿಂದ ಸಂತ ಮದರ್ ತೆರೇಸಾ ವಿಚಾರ ವೇದಿಕೆಯ ಚೊಚ್ಚಲ ಕಾರ್ಯಕ್ರಮ ಆರಂಭವಾಯಿತು. 2022ರಲ್ಲಿ ನಡೆದ ವಿಚಾರ ಸಂಕಿರಣಕ್ಕೆ ನಿವೃತ್ತ ನ್ಯಾಯಮೂರ್ತಿಗಳಾದ ಜಸ್ಟಿಸ್ ನಾಗಮೋಹನ್ ದಾಸ್ ಧ್ವನಿಯಾದರು. ಇದರ ಪೂರ್ವಭಾವಿಯಾಗಿ ನಡೆದ ಚಿತ್ರಕಲಾ ಪ್ರಬಂಧ ಸ್ಪರ್ಧೆಯಲ್ಲಿ 400ಕ್ಕೂ ಮಿಕ್ಕಿದಂತೆ ವಿದ್ಯಾರ್ಥಿಗಳು ಭಾಗವಹಿಸಿ ಸಂತ ಮದರ್ ತೆರೇಸರ ಕನಸುಗಳನ್ನು ಮತ್ತೆ ಮುಂದಕ್ಕೊಯ್ಯುವ ಭರವಸೆ ಇತ್ತು. 2023ರಲ್ಲಿ ನಡೆದ ವಿಚಾರ ಸಂಕಿರಣಕ್ಕೆ ಸಾಹಿತಿಗಳಾದ ಫಣಿರಾಜ್ ಅವರು ತಮ್ಮ ವಿಚಾರಗಳನ್ನು ಧಾರೆ ಎರೆದರು. ಸರ್ವಧರ್ಮದ ಹಬ್ಬಗಳು ಸರ್ವಜನತೆಯ ಹಬ್ಬವಾಗಲಿ ಎಂಬ ಸದಾಶಯದೊಂದಿಗೆ ಸೌಹಾರ್ದ ದೀಪಾವಳಿ, ಸೌಹಾರ್ದ ಇಫ್ತಾರ್ ಕೂಟ, ಸೌಹಾರ್ದ ಕ್ರಿಸ್ಮಸ್ ಹಬ್ಬಗಳನ್ನು ಧರ್ಮದ ಗಡಿಯನ್ನು ಮೀರಿ ಪ್ರೀತಿಯಿಂದ ಆಚರಿಸುವ ವೇದಿಕೆಯೊಂದಿದ್ರೆ ಅದು ಈ ಸಂತ ಮದರ್ ತೆರೇಸಾ ವಿಚಾರ ವೇದಿಕೆ. ಮಂಗಳೂರಿನ ಕುದ್ರೋಳಿಯ ವಿಶ್ವವಿಖ್ಯಾತ ಸಾಮರಸ್ಯ ದಸರಾದ ಸಂದರ್ಭದಲ್ಲಿ ತುಳುವ ನೆಲದ ಸಾಮರಸ್ಯವನ್ನು ಸಾರುವ ಸ್ತಬ್ಧ ಚಿತ್ರದ ಪ್ರದರ್ಶನವು ದಸರಾ ಮೆರವಣಿಗೆಯ ಗಮನ ಸೆಳೆಯಿತು. ಸಂತ ಮದರ್ ತೆರೇಸರಿಗೆ ಮಕ್ಕಳೆಂದರೆ ಎಲ್ಲಿಲ್ಲದ ಅಕ್ಕರೆ. ಆ ಮುಗ್ಧ ಮನಸ್ಸುಗಳನ್ನು ಅಷ್ಟೇ ಮುಗ್ಧತೆಯಿಂದ ತಬ್ಬಿಕೊಳ್ಳುತ್ತಿದ್ದ ತಾಯಿಯಾಕೆ. ಅಂತಹ ಮುದ್ದು ಮನಸ್ಸಿನ ಮಕ್ಕಳ ನಡುವೆ ಚಿನ್ನರ ಮೇಳದ ಆಯೋಜನೆ, ವಿದ್ಯಾರ್ಥಿಗಳಲ್ಲಿ ನಿಷೇಧಿತ ಮಾದಕ ವ್ಯಸನದ ವಿರುದ್ಧ ಅರಿವು ಮೂಡಿಸಲು ಸಂವಿಧಾನ ಅರಿವಿಗಾಗಿ ನಡೆದ ಜಿಲ್ಲೆಯ ವಿದ್ಯಾರ್ಥಿ ನಾಯಕರುಗಳ ಸಭೆ ಮೊದಲಾದವು ಸಂತ ಮದರ್ ತೆರೇಸಾ ವಿಚಾರ ವೇದಿಕೆಯ ಬಹುಮುಖ್ಯ ಕೆಲಸಗಳು. ಈಗ ಮತ್ತೊಮ್ಮೆ ಪ್ರೀತಿಯ ಕುಸುಮಗಳನ್ನು ಹೊತ್ತು ತಂದಿದ್ದೇವೆ. ಸಂತ ಮದರ್ ತೆರೇಸಾರ 27ನೇ ಸಂಸ್ಮರಣ ದಿನಾಚರಣೆಯ ಅಂಗವಾಗಿ ಸಂವಿಧಾನದ ಆಶಯಗಳಲ್ಲಿ ಪ್ರೀತಿ ಸಹಬಾಳ್ವೆಯ ಪಯಣ ಎಂಬ ವಿಚಾರ ಸಂಕಿರಣವು ಈ ದಿನ ಮಂಗಳೂರಿನ ಕುದ್ಮುಲ್ ರಂಗರಾವ್ ಪುರಭವನದಲ್ಲಿ ಸಂಪನ್ನಗೊಳ್ಳುತ್ತಿದೆ. ಉದ್ಘಾಟಕರಾಗಿ ಈ ಹಿಂದೆ ಮಂಗಳೂರಿನ ಜನಪ್ರಿಯ ಜಿಲ್ಲಾಧಿಕಾರಿಗಳಾಗಿದ್ದು ಜನತೆಯ ನೋವಿಗೆ ಸದಾ ಮಿಡಿಯುತ್ತಿದ್ದ ಹಾಲಿ ಸಂಸದರಾದ ಸಸಿಕಾಂತ್ ಸೆಂಥಿಲ್ ಉದ್ಘಾಟಿಸಲಿದ್ದು, ವಿಧಾನ ಪರಿಷತ್ ಸದಸ್ಯರಾದ ಬಿಕೆ ಹರಿಪ್ರಸಾದ್, ಸಾಹಿತಿಗಳಾದ ಆಯಿಷಾ ಫರ್ಜಾನಾ ಯುಟಿ ಮೊದಲಾದ ಗಣ್ಯ ಮಹನೀಯರೊಂದಿಗೆ ಸಂಪನ್ನಗೊಳ್ಳಲಿದೆ. ಹೀಗೆ ಅರಿವು ನೀಡುತ್ತಾ, ಅರಿತುಕೊಳ್ಳುತ್ತಾ 7 ವರ್ಷಗಳ ಸುದೀರ್ಘ ಪಯಣಕ್ಕೆ ಸಾಕ್ಷಿಯಾಗಿದ್ದೇವೆ. ಜಿಲ್ಲೆಯ ಅನೇಕ ಗಣ್ಯಾತಿ ಗಣ್ಯರು ನಮ್ಮ ನಡೆಗೆ ಜೊತೆಯಾಗುತ್ತಾ ಸಾಗಿದ್ದಾರೆ. ಈ ಸಂತ ಮದರ್ ತೆರೇಸಾ ವಿಚಾರ ವೇದಿಕೆ ಅನ್ನೋದು ಪ್ರತ್ಯೇಕ ಸಂಘಟನೆಯಾಗಲಿ ಸಂಸ್ಥೆಯಾಗಲಿ ಅಲ್ವೇ ಅಲ್ಲ. ಇದೊಂದು ಐಕ್ಯ ವೇದಿಕೆ. ಸರ್ವಧರ್ಮದ ಜನತೆ ಕಟ್ಟಿ ಬೆಳೆಸಿದ ಮಂಗಳೂರನ್ನ ಮತ್ತೊಮ್ಮೆ ಸೌಹಾರ್ದತೆಯತ್ತ ಕೊಂಡೊಯ್ಯುವುದೇ ಈ ಸಂತ ಮದರ್ ತೆರೇಸಾ ವಿಚಾರ ವೇದಿಕೆಯ ಮುಖ್ಯ ಉದ್ದೇಶ. ಈ ಉದ್ದೇಶಕ್ಕೆ ನಮ್ಮೊಂದಿಗೆ ಜೊತೆಯಾಗಿ ಒಂದಾಗೋಣ, ಐಕ್ಯತೆಯೊಂದಿಗೆ ಮುನ್ನಡೆಯೋಣ.
ಸಂತ ಮದರ್ ತೆರೇಸಾ, ಸಂತ ಮದರ್ ತೆರೇಸಾ, ದೇವರ ಪಾವನ ಪುಷ್ಪ ನೀವೇ. ಸಂತ ಮದರ್ ತೆರೇಸಾ, ಸಂತ ಮದರ್ ತೆರೇಸಾ, ದೇವರ ಪಾವನ ಪುಷ್ಪ ನೀವೇ. ಕರುಣೆಯ ಪೀಠವು ನೀವೇ, ಕ್ರಿಸ್ತನ ತಾರೆಯು ನೀವೇ. ಕರುಣೆಯ ಪೀಠವು ನೀವೇ, ಕ್ರಿಸ್ತನ ತಾರೆಯು ನೀವೇ. ಸೇವೆಯ ನಿಮ್ಮ ಸಿಂಚನ, ಮರುಕವೇ ನಿಮ್ಮ ಸಾಂತ್ವನ. ಸೇವೆಯ ನಿಮ್ಮ ಸಿಂಚನ, ಮರುಕವೇ ನಿಮ್ಮ ಸಾಂತ್ವನ. ಜನತೆಯ ಪ್ರೀತಿಯ ತಾಯಾದಿರಿ.